Hi hello, welcome back my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅಂದ್ಕೊಳ್ತಾ ಇರ್ತೀನಿ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಒತ್ತಿ. ಯಾವುದೇ ವಿಡಿಯೋ ಹಾಕಿದರೂ ಫುಲ್ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಹಾಗೆಯೇ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರು ಎಲ್ರಿಗೂ ಧನ್ಯವಾದಗಳು. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಯಾರು ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಇವತ್ತು ಎಲ್ಲಿ ಹೊರಡ್ತಾ ಇದ್ದೇವೆ ಅಂತೇಳಿ ಬನ್ನಿ ನೋಡಿ, ಯಾರೆಲ್ಲ ರೆಡಿ ಆಗ್ತಾ ಇದ್ದಾರೆ ಅಂತೇಳಿ ತೋರಿಸ್ತೀನಿ. ಬನ್ನಿ. ನಾನು ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಹಾಗೇನೆ ಯಾರು ರೆಡಿ ಆಗ್ತಿದ್ದಾರೆ ನೋಡಿ, ಇಲ್ಲಿ ರೆಡಿ ಆಗೋಕ್ಕೆ 1-2 ಗಂಟೆ ಬೇಕು. ನಂದು ಜಸ್ಟ್ 10 ನಿಮಿಷ ಅಷ್ಟೇ. ನಮ್ಮಮ್ಮ ರೆಡಿ ಆಗ್ತಾ ಇದ್ದಾರೆ. ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸಾಕೊಂಡು ಅದನ್ನ ಇದಕ್ಕೆ ಯಾವ ಎಣ್ಣೆ ಹಾಕ್ತಾ ಇದ್ರೆ ಹೇಳಿ ಒಮ್ಮೆ. ನಮ್ದೆಲ್ಲ ಗಿಡ್ಡ ಗಿಡ್ಡ ಇದೆ ಅಲ್ವಾ, ಯಾಕೆ ನೋಡಿ ಇದೆಲ್ಲ ಉದ್ದ. ಹೇಳಿ ಹೇಳಿ ಟಿಪ್ಸ್ ಹೇಳಿ ಕೂದಲು ಉದ್ದ ಬರೋಕ್ಕೆ. ನೀನು ಯಾವ ಎಣ್ಣೆ ಹಾಕ್ತೀಯಾ? ಇವಳು ನೋಡಿ ರೆಡಿಯಾಗಿ ಕೂತವಳೆ. ನಾನು ತೂತು ಜೇರ. ಹಾಗೇನೆ ಇವತ್ತು ನಾಷ್ಟ ಏನು ತಿಂದೆ ಅಂತೇಳಿ ನಾನು ಹೇಳ್ತೇನೆ. ಏನು ತಿಂದೆ ಅಂತ ಹೇಳಿದ್ರೆ, ಅಮ್ಮ ಇವತ್ತು ಟೊಮೆಟೊ ಬಾತ್ ಮಾಡಿದ್ದಾರೆ. ಅದನ್ನು ನೋಡ ಹೇಗೆ ಮಾಡಿದ್ದಾರೆ ಏನು ಅಂತೇಳಿ ಬನ್ನಿ ತಿನ್ನುವ. ತಿಂದುಬಿಟ್ಟು ರೆಡಿಯಾಗುವ. ಎಲ್ಲ ಕೆಲಸ ಆಯಿತು. ಕುಕ್ಕರಿದ್ದು ಬಾಯಿ ತೆಗಿಯೋಕ್ಕಾಗಲ್ಲ, ಕುಕ್ಕರದ್ದು ಬಾಯಿ ತೆಗಿಯೋಕ್ಕಾಗಲ್ಲ. ಟೊಮೆಟೊ ಬಾತ್ ಮಾಡಿದ್ದಾರೆ, ಇದನ್ನು ತಿನ್ನುವ. ಎಲ್ರಿಗೂ ಆಯಿತು ನಾಷ್ಟ, ನಾನು ಸ್ವಲ್ಪ ತಿಂತೇನೆ ನೋಡಿ. ತಿಂದು ನಾವು ದೂರ ಹೋಗ್ತಾ ಇದ್ದೇವೆ ಅಂತೇಳಿ ನೀವು ಯೋಚನೆ ಮಾಡ್ತಾ ಇದ್ರ, ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ನೀವು ನೋಡಿ. ಬನ್ನಿ, ರೆಡಿ ಆಯಿತು, ಹೋಗಿ ಬರುವ. ನಾನು ಸಾರಿ ಉಟ್ಟಿಲ್ಲ, ಸಾರಿ ಉಟ್ಟರೆ ಸೆಕೆಗೆ ಆಗಲ್ಲ, ಅದಕ್ಕೋಸ್ಕರ ನಾನು ಬಟ್ಟೆ ಹಾಕಿದ್ದೇನೆ. ಈ ಥರ ಡ್ರೆಸ್ ಹಾಕಿದ್ದೇನೆ ನಾನು. ಸಾರಿ ನಾನು ಉಡುದು ಕಡಿಮೆ, ಸಾರಿ ಉಡಲ್ಲ, ಲೆಕ್ಕದುಡುದು ಯಾವತ್ತಾದರೂ ಒಂದು ದಿವಸ. ನೆಕ್ಸ್ಟ್ ಟೈಮ್ ಉಡ್ತೇನೆ ದೇವಸ್ಥಾನಕ್ಕೆ ಹೋಗುವಾಗ. ಇವಾಗ ಸಾರಿ. ಓಕೆ, ಬನ್ನಿ.
ದೇವಸ್ಥಾನ ಬಂತು ಅಂದ್ಕೊಂಡ್ರಾ? ಇಲ್ಲ ನೋಡಿ, ಇದು ಕೊಣಾಜೆ ಕಲ್ಲು ಅಂತೇಳಿ, ಸಿದ್ಧ ಶರ್ಮಾ ಮಠ ಅಂತೇಳಿ, ಪಡುಕೋಣಾಜೆ ಅಂದ್ ಮೂಡುಬಿದ್ರೆ ಹತ್ತಿರ ನಾವು ಹೋಗ್ತಾ ಇದ್ದೇವೆ ನೋಡಿ. ದೇವಸ್ಥಾನ ಸ್ವಲ್ಪ ತೋರಿಸಿದೆ ಅಂದರೆ ಆ ಥರ ಇದೆ ಅಲ್ಲಿ. ಆದರೆ ಅಲ್ಲಿಗೆ ಹೋಗ್ಬೇಕಾ ನೋಡಿ, ಅಲ್ಲಿ ಕಲ್ಲು ಕಾಣಿಸ್ತಾ ಇದೆ ನೋಡಿ. ನಾನು ತುಂಬ ಟ್ರಾವೆಲ್ ಇದು ಹಾಕಿಲ್ಲ, ತುಂಬ ಬರಲಿಕ್ಕಿದೆ ನಮಗೆ, ಸ್ವಲ್ಪ ಹಾಕಿದೆ ನಾನು ಟ್ರಾವೆಲಿಂಗಿದ್ದು. ನೋಡಿ ಇಲ್ಲಿ ಕಲ್ಲು ಕಾಣಿಸ್ತಾವಲ್ಲ, ಅಲ್ಲಿಯ ತನಕ ನಾವು ಹೋಗಬೇಕು ಇವಾಗ. ಆ ದೇವಸ್ಥಾನ ಅಲ್ಲಿದೆ, ತುಂಬ ಕಾರಣಿಕದ್ದು. ಹಾಗೆ ನವದುರ್ಗ ದೇವರಿದ್ದು ನೋಡಿ. ನೋಡಿ ಇಲ್ಲಿದೆ ಕೊಣಾಜೆ ಕಲ್ಲು ಅಂತೇಳಿ ಬೋರ್ಡು. ಇಲ್ಲಿಂದ ನಾವು ನಡೆಯಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಇವಾಗ. ಅಲ್ಲಿ ಗಾಡಿ ಏನು ಹೋಗಲ್ಲ, 1 ಕಿಲೋಮೀಟರ್ ಇದೆ ನಡೀಲಿಕ್ಕೆ. ನಾವು ಇವಾಗ 1 ಕಿಲೋಮೀಟರ್ ನಡೆದುಕೊಂಡು ಹೋಗುವ ಬನ್ನಿ, ತೋರಿಸ್ತೇನೆ ನಾನು. ಎಲ್ಲ ನಡೆದುಕೊಂಡು ಹೋಗೋದು ವಿಡಿಯೋ ಹಾಕೋಕ್ಕಾಗಲ್ಲ, ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ತೇನೆ. ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ ಅವರು, ಅಮ್ಮ ಎಲ್ಲ ಮುಂಚೆ ಹೋಗ್ತಾ ಇದ್ದಾರೆ. ಅಮ್ಮ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ನನಗೂ ಕಷ್ಟ ಆಗುತ್ತೆ, ಆದರೂ ನಾನು ಹೋಗಲೇಬೇಕು ಅಂತೇಳಿ ದೇವಸ್ಥಾನಕ್ಕೆ ನಾನು ಇವತ್ತು ಹೊರಟಿದ್ದೇನೆ. ಎಷ್ಟೇ ಬಿಸಿಲಿರಲಿ ಏನೇ ಇರಲಿ ನಾನು ಆ ದೇವಸ್ಥಾನಕ್ಕೆ ಹೋಗಲೇಬೇಕು, ನೋಡಲೇಬೇಕು ಅಂತೇಳಿ ತುಂಬ ದಿವಸದಿಂದ ನಂದು ಹೋಗಬೇಕು ಅಂತೇಳಿ ಇತ್ತು.
ಬಿಸಿಲು ಯಾವ ಥರ ಇದೆ ನೋಡಿ.
ಇವತ್ತು ದೇವರು ಹೋಗುವ ಅಂತೇಳಿ ಮನಸ್ಸು ಕೊಟ್ಟಿದ್ದಾರೆ ನೋಡಿ. ಇವತ್ತು ನಾನು ಹೋಗ್ತಾ ಇದ್ದೇನೆ ನೋಡಿ, ನೀವು ಬನ್ನಿ ನಮ್ಮೊಟ್ಟಿಗೆ. ನೋಡಿ ಅಲ್ಲಿ ಕಲ್ಲು ಕಾಣಿಸ್ತಿದೆ ಮೇಲ್ಗಡೆ, ಕಲ್ಲು ಮುಳ್ಳು ಎಲ್ಲ ನಾವು ಮೆಟ್ಟಿಕೊಂಡು ಆ ದೇವ್ರ ಹತ್ರ ಹೋಗಬೇಕು. ಬನ್ನಿ ಹೋಗುವ. ಇಲ್ಲಿ ಗಾಡಿ ವ್ಯವಸ್ಥೆ ಏನಿಲ್ಲ, ನಾವು 1 ಕಿಲೋಮೀಟರ್ ಜಾಸ್ತಿ ಆಗುತ್ತೆ ಹೋಗುವಾಗ. 1 ಕಿಲೋಮೀಟರ್ ದೂರ ಇರೋದು, ಆದರೆ ಹೋಗುವಾಗ ಸ್ವಲ್ಪ ದೂರ ಆಗುತ್ತೆ. ನಾವು ನಡೆದುಕೊಂಡು ಕೂತ್ಕೊಂಡು ನಿಂತ್ಕೊಂಡು ಎಲ್ಲ ಹೋಗುವಾಗ ನಾವು ಲೇಟೇ ಆಯಿತು. ತುಂಬ ಕಲ್ಲು ಇದೆ ಅಲ್ವಾ, ಅದಕ್ಕೋಸ್ಕರ ದೂರ ಇರೋದು 1 ಕಿಲೋಮೀಟರ್ ಅಷ್ಟೇ. ನಿಮಗೂ ಬರಬೇಕು ಅಂತ ಅನಿಸುತ್ತಾ? ಹಾಗಾದರೆ ಬನ್ನಿ. ಮೂಡುಬಿದ್ರೆ ಹತ್ತಿರ ಇದ್ದರೆ ಇದೆ ಕೊಣಾಜೆ ಕಲ್ಲು ಅಂತೇಳಿ ಯಾರು ಬೇಕಾದರೂ ಹೇಳ್ತಾರೆ. ಅಲ್ಲಿ ಬಂದು ನೀವು ಹೋಗಿ, ಒಬ್ರೊಬ್ಬರು ಬರಬೇಡಿ, ಬಂದರೆ ಫ್ಯಾಮಿಲಿ ಬನ್ನಿ. ಅಲ್ಲಿ ದೇವಸ್ಥಾನಕ್ಕೆ ಬಂದು ಕೈ ಮುಗೀರಿ. ಕಷ್ಟಗಳನ್ನು ಈಡೇರಿಸ್ತಾನೆ ದೇವರು ಖಂಡಿತವಾಗ್ಲೂ. ನಾವು ಸಿಟಿ ಹತ್ರ ಆಗಲಿ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇರ್ತೇವೆ, ಈ ಥರ ದೇವಸ್ಥಾನಕ್ಕೆ ನಾವು ಕಡಿಮೆ ಹೋಗ್ತೇವಲ್ವ.
ತುಂಬ ತುಂಬ ನಡಿಬೇಕು.
ಬನ್ನಿ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತೇಳಿ. ಸುತ್ತಮುತ್ತ ಕಲ್ಲು ಗುಡ್ಡ. ನಮ್ಮಮ್ಮ ಬರ್ತಾ ಇದ್ದಾರೆ ನೋಡಿ. ಪಾಪ ನಡೀಲಿಕ್ಕೆ ಆಗಲ್ಲ, ಆದರೂ ಅವರು ನೋಡಬೇಕು ಅಂತೇಳಿ ಆಸೆಯಲ್ಲಿ ಬಂದಿದ್ದಾರೆ. ತುಂಬ ಆಸೆ ಇತ್ತು ಅವರಿಗೆ.
ನೋಡಿ, ಇಲ್ಲಿ ಬೋರ್ಡ್ ಕಾಣ್ತಾ ಇದೆ, ಏನು ಅಂತೇಳಿ ನೋಡುವ. ಚಾಮುಂಡೇಶ್ವರಿ ಕಟ್ಟೆ, ಇದರ ಮೇಲೆ ಯಾರು ಕುಳಿತುಕೊಳ್ಳಬಾರದು ಅಂತ ಬರೆದಿದ್ದಾರೆ ನೋಡಿ. ಬಂಡೆಕಲ್ಲು ಅಂತೂ ಅದರ ಕೆಳಗೆ ಅಂತೂ ಹಾವಿದ್ದು ಇದು ಇದೆ, ಹಾವಿದ್ದು ಗುಹೆನೂ ಆಗ್ತಾ ಇದೆ ನೋಡಿ. ಅದು ಹಾವಿದ್ದು ಗುಹೆ, ಹಾಗೇನೆ ಚಾಮುಂಡೇಶ್ವರಿ ಕೂತ್ಕೊಳ್ಳುವ ಜಾಗ ಅದು, ಕಟ್ಟೆ, ಅದು ಕಟ್ಟೆ. ನಮ್ಮ ಅಮ್ಮನಿಗಂತೂ ಸಾಕಾಗಿದೆ, ಮಗಳಂತೂ ನಿಂತ್ಕೊಂಡಿದ್ದಾಳೆ ನೋಡಿ. ಯಾವ ಥರ ಪ್ಲೇಸ್ ಇದೆ ಅಂತೇಳಿ ಸೂಪರ್ ಆಗಿದೆ ಅಲ್ವಾ? ಅಬ್ಬೋ, ನನಗೂ ಖುಷಿ ಆಯಿತು ಇವತ್ತಿನ ದಿನ ಅಂತೂ ತುಂಬ ಖುಷಿಯಾದೆ ನಾನು.
ನಿಮಗೂ ಈ ಪ್ಲೇಸ್ ಇಷ್ಟ ಆಯಿತಾ? ಹಾಗಾದರೆ ಬನ್ನಿ. ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಎಲ್ಲ ಫುಲ್ ವಿಡಿಯೋ ನೋಡಿ.
ಇಲ್ಲಿ ನಿಂತುಕೊಂಡ್ರೆ ಎಲ್ಲ ಮೂಡುಬಿದ್ರೆ ಎಲ್ಲ ಕಾಣಿಸುತ್ತೆ. ಮೂಡುಬಿದ್ರೆ ನಮ್ಮದು ವೇಣೂರು ಕಡೆ, ಮೂಡುಬಿದ್ರೆ ಕಡೆ ಎಲ್ಲ ಕಾಣಿಸುತ್ತೆ, ಎಲ್ಲ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವ್ರು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ನೋಡಿ. ನನಗಂತೂ ಹೋಗೋಕ್ಕೇ ಆಗಿಲ್ಲ, ತುಂಬ ಕಷ್ಟಪಟ್ಟೆ. ಅಮ್ಮ ಅಂತೂ ಮುಂಚೆನೇ ಹೋದರು, ಆಗಲ್ಲ ಅಂತೇಳಿ. ನನಗಂತೂ ಸ್ವಲ್ಪ ಕಷ್ಟ ಆಯಿತು ಹೋಗೋಕ್ಕೆ, ನಡೆಯೋದಿಲ್ಲ ಹಾಗೆ ಸ್ವಲ್ಪ ಕಷ್ಟ ಆಯಿತು. ನೋಡಿ, ಇಲ್ಲಿ ಒಂದು ನಮಗೆ ಸೆಡ್ ಸಿಕ್ತು. ಇವಾಗ ನೀರಿದ್ದೊಂದು ಟ್ಯಾಂಕಿ ಸಿಕ್ತು. ಹಾಗೆಯೇ ಇಲ್ಲಿ ಒಂದು ದಾಸವಾಳ ಹೂವು ನೋಡಿದೆ, ನನಗೆ ತುಂಬ ಖುಷಿ ಆಯಿತು. ಇಷ್ಟು ಕಾಡಿನ ಮಧ್ಯೆ ಒಂದು ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ಅದಕ್ಕೂ ನೀರಿಲ್ಲ ಏನಿಲ್ಲ. ಮನೆಯಲ್ಲೆಲ್ಲ ಎಷ್ಟು ನೀರು ಹಾಕಿದ್ರೂ ಒಂದು ಹೂವಿನ ಗಿಡ ಬಿಸಿಲಿಗೆ ಬಾಡಿ ಹೋಗುತ್ತೆ. ಆದರೆ ಇಲ್ಲಿ ನೋಡಿ ಹೂವಿನ ಗಿಡ ಯಾವ ಥರ ಇದೆ ಅಂತೇಳಿ. ಇವಾಗ ದೇವಸ್ಥಾನ ಹತ್ತಿರ ಹತ್ತಿರ ಆದ್ವಿ ನಾವು, ಅದಕ್ಕೋಸ್ಕರ ಹೂವಿನ ಗಿಡ ಎಲ್ಲ ಕಾಣಿಸ್ತಾ ಇದೆ. ಅದು ಇದಕ್ಕೆ ನೀರೆಲ್ಲ ತುಂಬ ಕಷ್ಟ. ಒಂದು ಏನಾದರೂ ಒಂದು ಭಟ್ರುಗಳಿಗೆ ಏನಾದರೂ ಒಂದು ತಗೊಂಡು ಹೋಗಬೇಕಾದ್ರೂ ನಮ್ಮ ಸ್ವಾಮೀಜಿಗಳಿಗೆ ಎಷ್ಟು ಕಷ್ಟ ಇದೆ ಕೆಳಗಡೆಯಿಂದ ಮೇಲ್ಗಡೆ ಒಂದು ವಸ್ತು ತಗೊಂಡು ಹೋಗಬೇಕಾದ್ರೆ ನೋಡಿ. ಆದರೂ ಏನಪ್ಪೋ ನನಗೆ ನೋಡಿ ತುಂಬ ಶಾಕ್ ಆಯಿತು. ದೇವಸ್ಥಾನ ಅಂತೂ ಅವರು ಮಾಡೋ ಕಷ್ಟ ಅವ್ರದ್ದು ಎಲ್ಲ ಇದೆ ಅಲ್ವಾ, ಆಶ್ರಮ ಅಲ್ವಾ. ಒಂದು ವಸ್ತು ತಗೋಬೇಕು ಅಂದರೆ ಕೆಳಗಡೆಯಿಂದ ಮೇಲ್ಗಡೆ ಹೋಗಬೇಕಲ್ವ, ಅದೇ ಆಶ್ಚರ್ಯ. ನೋಡಿ, ನೀರಿಲ್ಲ ಇವಾಗ, ಸೆಕೆಗಾಲ ಅಲ್ವಾ, ನೀರು ಸ್ವಲ್ಪ ಕಡಿಮೆ ಆಗಿದೆ ಅಂತೆ. ಅದಕ್ಕೆ ಎಲ್ಲಿಂದ ಕೆಳಗಡೆಯಿಂದ ನೀರು ಬರ್ತಾ ಇದೆ, ಅದು ಎಲ್ಲಿಂದ ಬರ್ತಾ ಇದೆ ಅಂತೇಳಿ ನೋಡೋಕ್ಕೆ ನಮಗೆ ಅಂತೂ ಸಾಧ್ಯ ಆಗಿಲ್ಲ. ನೋಡಿ, ನಾವಿವಾಗ ಹತ್ತಿರ ಬಂದ್ವಿ ದೇವಸ್ಥಾನದ್ದು. ನೋಡಿ, ಇದು ಕಲ್ಲು, ಕೋಣಾಜೆ ಕಲ್ಲು ಅಂತೇಳಿದರೆ ಇದೆ. ಇಲ್ಲಿ ನಾವು ಕಲ್ಲಿನ ಒಳಗಡೆ ದೇವಸ್ಥಾನ.
ಇಲ್ಲಿ ಜಾಸ್ತಿ ಹನುಮಂತಣ್ಣ ಇರ್ತಾರೆ, ಜಾಸ್ತಿ ಹನುಮಂತ ಅಣ್ಣನವರೇ ಜಾಸ್ತಿ ಇರೋದು. ತುಂಬ ನಮ್ಮ ಕೈಯಿಂದ ಬ್ಯಾಗೇ ಎಳ್ಕೊಂಡು ಹೋದರು, ಹೆಂಗೆ ಪಟ್ಟಂತೇಳಿ ಎಳ್ಕೊಂಡು ಹೋದರು ಪ್ರಸಾದದ್ದು ಚೀಲವನ್ನು. ನೋಡಿ ಪೈಪ್ ಹೋಗಿದೆ ನೋಡಿ, ಇಲ್ಲೇ ಹೋಗುವಾಗಲೇ ಸಿಗ್ತಾರೆ ಇವರು, ಹನುಮಂತಣ್ಣ ಸಿಗ್ತಾರೆ. ನೋಡಿ ದೇವಸ್ಥಾನಕ್ಕೆ ಬಂದ್ವಿ ನಾವು. ಇವಾಗ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ. ಕಲ್ಲಿನ ಒಳಗಡೆ ದೇವಸ್ಥಾನ. ಇವಾಗ ನೋಡಿದ್ರಲ್ವಾ?
ಶೂಲಧಾರಿಣಿ ಭವಭಯಹರಣಿ ವನದುರ್ಗಾದೇವಿಯನ್ನು ಭದ್ರಕಾಳಿ ಅಮ್ಮನ ಸ್ಮರಣೆ ಮಲ್ತೊಂದು ಈ ಕ್ಷೇತ್ರದ ಸಮಸ್ತ ಸೂಕ್ಷ್ಮಳಿತ್ತಿನ ಋಷಿಮುನಿಗಳನ್ನು ಗುರುಶಕ್ತಿಲೆಲ್ಲ ದುಂಬುದಿಯೊಂದು ಇನ್ನಿತ ದಿನ ಭಕ್ತಿರು ಮಲ್ತಿನಂಚಿನ ಕಿಂಚೇತದ ಸೇವೆನು ಪ್ರಸನ್ನ ರೂಪಡು ಸಂತೋಷಡು ಸ್ವೀಕಾರ ಮತದು ಮೊಕ್ಲೆಗ್ ಸಂಸಾರದಕ್ಲೆ ಇಲ್ಲದಕ್ಲೆ ಮಾತೆರೆಗ್ಲ ಎಡ್ಡೆ ಆಯುರಾರೋಗ್ಯನು ಜೋಕ್ಲೆಗೆಡ್ಡೆ.
ನೋಡಿ ಇಲ್ಲಿ ಫುಲ್ಲು ಒಳಗಡೆ ಕಲ್ಲು, ಕಲ್ಲಿನ ಒಳಗಡೆ ದೇವಸ್ಥಾನ. ನೋಡಿ ಮೇಲ್ಗಡೆ ಎಲ್ಲ ಫುಲ್ಲು ಕಲ್ಲು ಮುಚ್ಚಿದೆ ನೋಡಿ. ನೋಡಿ ಯಾವ ಥರ ದೇವಸ್ಥಾನ ಇದೆ ಅಂದರೆ ಫುಲ್ಲು ಫುಲ್ಲು ಪಾದೆನೆ, ಕಲ್ಲು ಕಲ್ಲು ಅಂತಾರೆ ನಮ್ಮದ್ರ ತುಳುವಿನಲ್ಲಿ ಪಾದೆ ಅಂತಾರೆ. ಕಲ್ಲು ನೋಡಿ ಫುಲ್ಲು ಕಲ್ಲದು, ನಡುವಿನಲ್ಲಿ ಒಳಗಡೆ ದೇವಸ್ಥಾನ. ನಿಮಗೆ ಗೊತ್ತಾಗಿರ್ಬೇಕಲ್ವಾ? ಸರಿಯಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ನಮ್ಮ ತಲೆ ಮೇಲ್ಗಡೆ ಕಲ್ಲಿದೆ, ಸುತ್ತಲೂ ಕಲ್ಲು, ಒಳಗಡೆ ದೇವಸ್ಥಾನ. ಅದು ನೋಡೋಕ್ಕಂತೂ ಅದು ಕಣ್ಣು ಸಾಲದು. ನೋಡಿ ಗುಹೆಗಳಿರುತ್ತೆ.
ಒಟ್ಟಿಗೆ ಪಾಡ್ಗನ
ಪುಂಡಿಡ್ ಬಾಯ್. ಸಾನು ಬಲ ಹಾಂ ಪಾಡ್ ಬಲದು.
ಪಾಡ್ಲೆ ನಿಕ್ಕಿಲ್ಲ ಅವು ಪಾಪ ತಿನ್ನಾಡು. ಅಲ್ಲಿ ಅಲ್ಲಿ ಹೋಗುದಿಲ್ಲ.
ನಾ ಮುಟ್ಟಿದೆ.
ಈರೆಂಚ ಮುಟ್ಟಿನ?
ಅವು ಹಾಕೊಂಡು ಹೋಗು ತಿನ್ನು.
ಮಾಡಲ್ಲ ನಾವು ಏನು ಮಾಡಿದ್ರೆ.
ಅಲ್ಲಿ ಒಂದು ನೋವಿನ ಎಣ್ಣೆ ಅಂತೇಳಿ ಸಿಗುತ್ತೆ. ಯಾವ ನೋವಿಗೂ, ಮೈ ಕೈ ನೋವು, ಕೈ ಕಾಲು ಯಾವ ನೋವಿಗೂ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ನಮ್ಮ ಅಮ್ಮನಿಗೆ ಗಂಟು ನೋವಿದೆ ಅಲ್ವಾ, ಅದಕ್ಕೆ ನಾನು ತಗೊಂಡೆ. ಒಂದು ಬಾಟ್ಲಿಗೆ 200 ರೂಪಾಯಿ ಕೊಟ್ಟು ತಗೊಂಡೆ. ನಾವು 2 ಬಾಟ್ಲಿ ತಗೊಂಡು ಬಂದ್ವಿ 400 ರೂಪಾಯಿ ಕೊಟ್ಟು. ಎಣ್ಣೆ ತುಂಬ ಚೆನ್ನಾಗಿರುತ್ತೆ. ನೋಡ ಯಾವ ಥರ ಆಗುತ್ತೆ ಅಂತೇಳಿ ನಾವು ಹಚ್ಚಿ ನೋಡ್ತೇನೆ ನಾನು. ಚೆನ್ನಾಗಿರಬೇಕು, ಯಾಕಂದರೆ ಆಯುರ್ವೇದಿಕ್ ಎಣ್ಣೆ ಯಾವತ್ತಿದ್ರೂ ಚೆನ್ನಾಗೇ ಇರುತ್ತೆ. ನಮಗೆ ಮೈಕೈ ಸುಸ್ತಾಗುವಾಗ ಎಲ್ಲ ಹಚ್ಚೋಕ್ಕೆ ಆಗುತ್ತೆ.
ಅಗ್ಲು ಕೂಡ ಪೋಂದುಲ್ಲ.
ನೋಡಿ, ಇಲ್ಲಿ ಕಲ್ಲಿನ ಕೆಳಗಡೆ ಮನೆ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆ ನಿಮಗೆ? ಅಲ್ಲಿದು ಋಷಿ ಮುನಿಗಳ ಮನೆ, ಅಂದರೆ ಆದಿವಾಸಿಗಳದ್ದು. ನೋಡಿ, ಮುಂಚೆ ಅಲ್ಲಿ ಇದ್ರಂತೆ, ಗುರುಗಳು ಅಂತಾರೆ ಇವರು, ಇವಾಗೆಲ್ಲ ಗುರುಗಳು ಅಂತಾರೆ. ಅವರೆಲ್ಲ ವಾಸಿಸ್ತಿರುವ ಮನೆ. ಅದರ ಮೇಲ್ಗಡೆ ಇವಾಗ ಕಲ್ಲು ಬಂದಿದೆ ನೋಡಿ, ಹಾಗೆ ಆ ಥರ ಆಗಿದೆ. ಮೇಲ್ಗಡೆಯಿಂದ ಕಲ್ಲೆಲ್ಲ ಬಂದಿದೆ ನೋಡಿ. ಅವರು ಅದರಲ್ಲಿ ವಾಸಿಸ್ತಾ ಇದ್ರಂತೆ. ಮನೆ ಹಾಗೇನೆ ಇದೆ, ಇವಾಗ ಸ್ವಲ್ಪ ಹಾಳಾಗಿದೆ, ಆ ಥರ ಇದೆ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ಥರ ಇದೆ ಅಂತೇಳಿ ನೋಡಿ. ದೇವಸ್ಥಾನ ಅಂತೂ ಸೂಪರ್ ಆಗಿದೆ.
ಮತ್ತೆ ಮಿತ್ತು ಮಿತ್ತು ಪಾರ ಒಂದು ಒಂದು ಜೀವ ಪೋವಾ.
ಅಮ್ಮನಿಗೆ ಅಂತೂ ತುಂಬ ಖುಷಿ ಆಯಿತು. ಇಷ್ಟು ದೂರ ಬಂದು, ನಡೆಯೋಕ್ಕೆ ಆಗದವರು ಬಂದು ಇಷ್ಟು ದೂರ ಬಂದು ಕೈ ಮುಗಿದು ಇನ್ನು ಯಾವಾಗ ಬರೋಕ್ಕೆ ಏನು ಬರೋಕ್ಕೇನು ಆಗಕ್ಕಿಲ್ಲ ಅವರಿಗೆ, ಅಷ್ಟು ಅವ್ರ ಕಾಲು ನೋವಿರುತ್ತೆ. ನೋಡಿ ಬಂದು ಅವರನ್ನು ಕರ್ಕೊಂಡು ಬಂದೆ, ಖುಷಿ ಆಯ್ತು ಅವರಿಗೆ, ತುಂಬ ಖುಷಿ ಆಯಿತು. ನೋಡಿ ಇಲ್ಲಿ ನಾವು ಇನ್ನು ರಿಟರ್ನ್ ಹೊರಟಿದ್ದೆವು. ಇಲ್ಲಿ ಹನುಮಂತಣ್ಣ ಕೂತ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಅವರನ್ನು ನೋಡೋಕ್ಕೆ. ನೋಡಿ ಇವರು ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದಾರೆ, ನಾನು ಹಿಂದ್ಗಡೆ ಇದ್ದೇನೆ. ಅವರಿಗೆ ಜೋರು ಹಸಿವಾಗ್ತಾ ಇದೆ ಅಂತ, ಯಾಕಂದರೆ ಇಲ್ಲಿ ಅನ್ನ ಸಂತರ್ಪಣೆ ಇಲ್ಲ. ಅಂದರೆ ಇಲ್ಲಿ ನೋಡಿದ್ರಲ್ವ ರಸ್ತೆ ಹೇಗಿದೆ ಅಂತೇಳಿ, ತುಂಬ ಕಷ್ಟ ಇದೆ. ಅನ್ನ ಸಂತರ್ಪಣೆ ಇದೆ. ನವರಾತ್ರಿ ದಿವಸ ಇಲ್ಲಿ 9 ದಿವಸನೂ ತುಂಬ ಗ್ರ್ಯಾಂಡಾಗಿದೆ ಅಂತೆ. ಬರುವವರು ನವರಾತ್ರಿ ದಿವಸ ಬನ್ನಿ ಇಲ್ಲಿಗೆ. ನವರಾತ್ರಿ ದಿವಸ ತುಂಬ ಇಲ್ಲಿ ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ನೋಡಿ. ಬರುವವರು ನವರಾತ್ರಿ ದಿವಸ ಬನ್ನಿ. ಹಾಗೆಯೇ ನಾವು ಇವಾಗ ಹಸಿವಾಗುತ್ತೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು ಎಲ್ಲರೂ. ನಾವಿವಾಗ ಕೆಳಗಡೆ ಇಳಿದು ಒಂದು ಹೋಟ್ಲಿಗೆ ಹೋಗುವ, ಊಟ ಮಾಡಿಕೊಂಡು. ನೋಡಿ ಕಲ್ಲು ಯಾವ ಥರ ಕಾಣುತ್ತೆ ಕೆಳಗಡೆ ಬರುವಾಗ, ಎಷ್ಟು ಮೇಲೆ ಕಾಣ್ತಾ ಇದೆ ಅಲ್ವಾ. ನಾವು ಅಲ್ಲಿ ತನಕ ಹೋಗಿ ಬಂದ್ವಿ ನೋಡಿ, ನಮಿಗೂ ನಂಬಕ್ಕಾಗ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಶೋಪಾಪು ಸುಸ್ತು ಸುಸ್ತು ಆಯಿತು.
ಇವಾಗ ಹೋಟೆಲ್ಗೆ ಬಂದ್ವಿ. ಹಸಿವೆಯಲ್ಲಿ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಬೆಳಿಗ್ಗೆಯಿಂದ ಟೊಮೆಟೊ ಬಾತ್ ಎಲ್ಲಿ ಹೋಗಿದಂತಲೇ ಗೊತ್ತಿಲ್ಲ. ಹೋಟ್ಲಲ್ಲಿ ಬಂದು ಊಟ ಮಾಡಿಕೊಂಡು ರಿಟರ್ನ್ ಮನೆಗೆ ಬಂದ್ವಿ. Thank you friends, all video watch ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೇನೆ ನಾನು, ಹೊಸ ವೀಡಿಯೋ ತಗೊಂಡು ಬರ್ತೀನಿ. Bye, take care.